ಪೋ ನಡಪ ಒಂಚೂರು.
ರಾವಣ.
ಪೋ ಒಂಚೂರು ನಡಪ ಮಾರ್ರೆ ಒಂಚೂರು.
ಹಾ? ಸ್ವಲ್ಪ ಎಲ್ಲ ಹುಡುಗರಿಗೆ ಆವಾಜ್ ಹಾಕ್ಬಿಡು. 10 ತಲೆ.
ಮನ್ಪು ಇಂಚ ಮನ್ಪು ಇಂಚಿ.
ಹಾ, ವೆರಿ ಗುಡ್. ಏನ್ರಿ, ಭಾರಿ ಆಗ್ಯಾನಲ್ರಿ ತಾ. ಇವತ್ತು ನೋಡ್ರಿ, ಕಾಯಿ ಪಲ್ಯ ಎಲ್ಲ ಖಾಲಿ ಆಗಿತ್ತಲ್ಲ, ಹೀಗಾಗಿ ವಿಸ್ಮಯ ನಾನು ಹೋಗಿ ಕಾಯಿ ಪಲ್ಯ ತೊಗೊಂಡು ಬಂದೀವಿ ನೋಡ್ರಿ. ಇವತ್ತು ಎಲ್ಲ ಫ್ರೆಶ್ ಇತ್ತು ನೋಡ್ರಿ. ಭಾಳ ಕಡಿಮೆ ರೇಟ್ ಆಗಿದೆ ರೀ ಕಾಯಿ ಪಲ್ಯ ಎಲ್ಲ. ಎಲ್ಲ ತಪ್ಪಲು ಪಲ್ಯ ನೋಡ್ರಿ, ಮೊದಲೆಲ್ಲ 5 ರೂಪಾಯಿಗೆ ಒಂದು ಎರಡು ಆಗಿದ್ವು ರೀ ಈಗ ಒಂದು 2 ತಿಂಗಳಿಂದ. ಇವಾಗ ನೋಡ್ರಿ 10 ರೂಪಾಯಿಗೆ 10, 15 ನೋಡ್ರಿ. ಬ್ಯಾಡ ಅಂದರೂ ಕೇಳಂಗಿಲ್ಲ ರೀ, ಮುಂದಕ್ಕೆ ಹೋಗೋಕ್ಕೆ ಬಿಡಂಗಿಲ್ಲ ನಮ್ಗೆ. ಫುಲ್ಲು ಪಾಪ ಕರೀತಾರ ರೈತರು, ಅವರೇ ಬೆಳೆದು ಅವರೇ ತಂದಿರ್ತಾರ ನೋಡ್ರಿ. ಪಾಪ ಅನಿಸ್ತದ, ಎಷ್ಟು ಕಡಿಮೆ ರೇಟ್ ಆಗ್ಬಿಟ್ಟದ ರೀ. ಎಲ್ಲ ತೊಗೊಂಡು ಬಂದು ನೋಡ್ರಿ ಇವತ್ತು, ಭಾಳ ಕಡಿಮೆ ರೇಟ್ ಆಗ್ಯದ. ಕಾಯಿ ಪಲ್ಯ ಎಲ್ಲ ತೆಗೆದಿಟ್ಕೊಳಕತ್ತೀನಿ ರೀ. ಹಂಗೆ ವಿಸ್ಮಯ ಚಹಾ ಮಾಡ್ಕೊಂಬಂದ್ಲು ರೀ. ಚಹಾ ಕುಡಿಯಕತ್ತೀನಿ ನೋಡ್ರಿ. ಚಹಾ ಕುಡಿದು ಇವಾಗ ಪಾರ್ವತಿಯವ್ರು ಬರೋದಕ್ಕಿಂತ ಮೊದಲು ಜಲ್ದಿ ಜಲ್ದಿ ಕಾಯಿ ಪಲ್ಯ ಮಾಡ್ಕೋಬೇಕು ನೋಡ್ರಿ. ಎಷ್ಟು ಫ್ರೆಶ್ ಇದ್ದವ ರೀ ತರಕಾರಿ, ಯಾವುದು ಬಿಡಕ್ಕೆ ಮನಸ್ಸಿಲ್ಲ ನೋಡ್ರಿ. ಯಾವ್ದು ನೋಡಿದ್ರು ತೊಗೋಬೇಕು ತೊಗೋಬೇಕು ಅನಿಸ್ತದ ರೀ ಮನಸ್ಸು. ತಂದು ತಂದು ಮತ್ತೆ ಫ್ರಿಜ್ಜಲ್ಲಿ ಇಡಬೇಕಲ್ರಿ, ಅದು ಒಂದು ತಲೆಬ್ಯಾನಿ ನೋಡ್ರಿ. ನಂಗೆ ಡೈಲಿ ಕರ್ಕೊಂಡು ಹೋಗೋರು ಇತ್ತಂದರೆ ದಿನ ಎಷ್ಟು ಬೇಕು ಅಷ್ಟೇ ತರ್ತೀನಿ ನೋಡ್ರಿ ನಾನು. ಏನು ಮಾಡ್ಬೇಕು ರೀ, ಡೈಲಿ ಹೋಗೋಕೆ ಆಗಂಗಿಲ್ಲ ಅಂತ 2 ದಿನಕ್ಕೆ ಒಂದು ಸತಿ ಹೋಗ್ತೀನಿ ನೋಡ್ರಿ. ಭಾಳ ಫ್ರೆಶ್ ಬಂದದ ರೀ ತರಕಾರಿ ಎಲ್ಲ. ಪಾಲಕ್ ಪಲ್ಯ ತಂದಿದ್ನಲ್ರಿ, 5 ರುಪೀಸಿಗೆ ತಂದಿದ್ದೆ ನೋಡ್ರಿ, 6 ಕೊಟ್ಟಿದ್ದರು. ಪಾಲಕ್ ಪಲ್ಯ ಮತ್ತು ಮೆಂತ್ಯ ಪಲ್ಯ ಹಾಕಿ ತಾಳ್ಸಕತ್ತಿ ನೋಡ್ರಿ, ಭಾರಿ ಟೇಸ್ಟ್ ಆಗಿತ್ತು. ಇವತ್ತು ನೋಡ್ರಿ ರೊಟ್ಟಿ ಜೊತೆಗೆ ಬೆಂಡೆಕಾಯಿ ಫ್ರೈ ರೀ, ಮತ್ತು ಅದೇ ಮೆಂತ್ಯ ಪಲ್ಯ ಪಾಲಕ್ ಪಲ್ಯ ಹಾಕಿ ತಾಳ್ಸಿದ್ದೆ ನೋಡ್ರಿ. ಮಸ್ತ್ ಅಂದರೆ ಮಸ್ತ್ ಟೇಸ್ಟ್ ಆಗಿತ್ತು ನೋಡ್ರಿ.
ಸುಮ್ಮನೆ ಊಟ ಮಾಡ್ಬೇಕಂದ್ರೆ ಬೇಜಾರಾಗ್ತದ ನೋಡ್ರಿ. ಇಲ್ಲಾಂದ್ರೆ ಪೇಪರ್ ಆದರೂ ಓದ್ಕೊಂತ ತಿಂತೀನಿ ರೀ. ಇಲ್ಲಾಂದ್ರೆ ಸ್ವಲ್ಪ ಟಿವಿ ಹಚ್ಕೊತೀನಿ ರೀ. ಟಿವಿ ನೋಡ್ಕೊತ ನಿಧಾನ ತಿಂತೀನಿ ನೋಡ್ರಿ. ಇಲ್ಲ ಅಂತಂದರೆ ಟೈಮ್ ಪಾಸ್ ಆಗಲ್ಲ, ಬೋರ್ ಅನಿಸ್ತದ್ರಿ ಒಬ್ಬಕ್ಕೆ ತಿನ್ಬೇಕಂದ್ರೆ. ಹುಡುಗರು ಇರಂಗಿಲ್ಲ, ಸ್ಕೂಲಿಗೆ ಹೋಗ್ಬಿಟ್ಟಿರ್ತಾರ. ಏನು ಮಾಡ್ಬೇಕು ಸುಮ್ಮನೆ ಅದಕ್ಕೆ ಟೈಮ್ ಪಾಸ್ ಟಿವಿ ನೋಡ್ಕೊತ ನಿಧಾನ ನಾಷ್ಟ ಮಾಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ನಾಸ್ತೆ ಎಷ್ಟು ಹುಷಾರಿದ್ದಳ, ಹೇಳಿದ್ರೆ ಗೊತ್ತಾಗಲ್ಲ ರೀ. ಅದಕ್ಕೆ ವಿಡಿಯೋ ಮಾಡಿ ನೋಡ್ರಿ. ನಾವು ಅಡುಗೆ ಮನೆಗಿದ್ದರೆ ಅಡುಗೆ ಮನೆಗೆ ಬಂದು ಕೂಗ್ತದ್ರಿ ಬಾಗಲ್ ತೆಗಿ ಅಂತಂದು.
ಯಾರು ನಾಸ್ತಿಯಾ? ನಾಸ್ತಿಯಾ ಬಾ, ತೆಗಿತೀನಿ ಬಾ, ಹೊರಗೆ ಬಾ, ತೆಗಿತೀನಿ ಬಾ. ಬಂದ್ಯಾ ನಾಸ್ತಿಯಾ? ಬಾ, ತೆಗಿತೀನಿ ಬಾ ಬಾ. Very good. ಐತಲ್ಲ ಅನ್ನ, ಐತಲ್ಲ ಅನ್ನ ಐತೆ ನೋಡು, ತಿನ್ನು. ಹಾಲುನು ಐತಲ್ಲ, ಐತಲ್ಲ ಹಾಲುನು ಐತಲ್ಲ, ಅನ್ನನೂ ಐತೆ ಹಾಲುನು ಐತೆ, ಮತ್ತೇನೆ ನಿಂದು ಕಿರಿಕಿರಿ? ಇಲ್ಲಿ ಮೇಲೆ ಬಂದ ತಕ್ಷಣ ಬರ್ತಿದ್ದಲ್ಲ ನಾಸ್ತೆ, ಏನು ಕೆಲಸ ಐತಾ ನಿಂದಿಲ್ಲಿ? ಹಾ.
ಮೇಲೆ ನೋಡ್ರಿ ಬಟ್ಟೆ ಅಂಗಡಿ ಸ್ವಲ್ಪ ಕ್ಲೀನ್ ಮಾಡ್ಕೊಳೋದಿದೆ ರೀ. ಆ ಕಡೆ ಈ ಕಡೆ ಆಗ್ಬಿಟ್ಟವೆಲ್ಲ, ಚೆಲ್ಲ ಪಿಲ್ಲಿ ಆಗ್ಬಿಟ್ಟವ್ರಿ ಬಟ್ಟೆ ಎಲ್ಲ. ಮೊನ್ನೆ 2-3 ದಿನದಿಂದ ಒಂದು ಸ್ಕೂಲಿಂದ ಇತ್ತು ರೀ, ಅದೆಲ್ಲ ಅಟೆಂಡ್ ಮಾಡಿ ಸ್ವಲ್ಪ ವಾಶಿಗೆ ಹಾಕಿ ಮತ್ತು ಎಲ್ಲ ಈಗ ಜೋಡಿಸಿಟ್ಕೊಳಕತ್ತೀನಿ ನೋಡ್ರಿ. ಸಾಯಂಕಾಲ ಮತ್ತೆ ಇನ್ನೊಂದು ಸ್ಕೂಲಿಂದ ಇದೆ ರೀ, ಇವತ್ತು ಕಸ್ಟಮರ್ಸ್ ಬರ್ತಾರೆ, ಹಿಂಗಾಗಿ ಸ್ವಲ್ಪ ನೀಟ್ ಮಾಡ್ಕೊಳಕತ್ತೀನಿ ನೋಡ್ರಿ ಎಲ್ಲ. ನಮ್ಮ ನಾಸ್ತೆ ನೋಡ್ರಿ, ನಾವು ಎಲ್ಲಿಗೆ ಹೋಗ್ತೀವಿ ಅಲ್ಲಿ ಹಿಂದಿಂದನೇ ಬರ್ತಾ ನೋಡ್ರಿ. ಮೇಲೆ ಹೋದ್ರೆ ಮೇಲೇನೆ ಬರ್ತಾಳ್ರಿ ಆಕಿ. ಆಮೇಲೆ ನಾವು ಇಲ್ಲೇ ಪಕ್ಕದ ಮನೇಲಿ ಹೋದರೆ ಅಲ್ಲಿನೂ ಬಂದು ಕೂಡ್ತಾಳ್ರಿ. ನಾವು ಎದ್ದು ಬರತನ ಅವ್ರ ಮನೆ ಬಿಟ್ಟು ಬರಲ್ಲ ನೋಡ್ರಿ. ಅವ್ರು ಅದೇ ಅಂತಾರ, ನೀವು ಹುಡುಗರನ್ನ ಕರ್ಕೊಂಡು ಬಂದಂಗೆ ನೀವು ಬಂದರೆ ನಿಮ್ಮ ಜೊತೆ ಬೆಕ್ಕೂ ಬರ್ತಾವೆ ನೋಡು ಅಂತಂದು ಜೋಕ್ ಮಾಡ್ತಿರ್ತಾರೆ ಆಂಟಿ. ಏನು ಮಾಡ್ಬೇಕ್ರಿ, ನಮ್ಗೆ ಅಷ್ಟು ಹಚ್ಕೊಂಬಿಟ್ಟವು ನೋಡ್ರಿ ಅವು, ಮನೆ ಮಕ್ಕಳಕ್ಕಿಂತ ಹೆಚ್ಚಾಗ್ಬಿಟ್ಟವು ನೋಡ್ರಿ. ನಮ್ಮ ನಾಸ್ತೆ ಅಂಕರು ಭಾಳ ಅಂದರೆ ಭಾಳ ಹುಷಾರಿದ್ದಾಳೆ ನೋಡ್ರಿ. ಎಲ್ಲ ಅರ್ಥ ಆಗುತ್ತೆ ನೋಡ್ರಿ ಅದಕ್ಕೆ. ಈ ಮನುಷ್ಯರಿಗೇನ ಅರ್ಥ ಆಗ್ತದೋ ಇಲ್ಲೋ ಗೊತ್ತಿಲ್ಲ ರೀ, ಆದರೆ ನಮ್ಮ ನಾಸ್ತೆ ನಾವು ಬೇಜಾರಿದ್ದರೆ ಮುಖ ಸಪ್ಪಗೆ ಮಾಡ್ಕೊಂಡು ಕೂಡ್ತದ್ರಿ ಅದನ್ನು.
ಸಾಯಂಕಾಲದ ಅಡುಗೆ ಸ್ಟಾರ್ಟ್ ಮಾಡಿದ್ದೆ ನೋಡ್ರಿ. ಇವತ್ತು ನೋಡ್ರಿ ಚಪಾತಿ ಜೊತೆಗೆ ಜುಣಕ ಮಾಡಕತ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ಜುಣಕ ಇದು. ಪ್ರತಿಯೊಂದು ಮನೆಯಲ್ಲಿ ಮಾಡ್ತಾರೆ ನೋಡ್ರಿ. ಆಲ್ರೆಡಿ ಇದ್ರದ್ದು ರೆಸಿಪಿ ಒಬ್ಬರು ನಮ್ಮ ವ್ಯೂವರ್ಸ್ ಕೇಳಿದ್ರಿ ರೀ, ಹಾಕಿ ನೋಡ್ರಿ ಚೆನ್ನಾಗಿರ್ತದ ಟೇಸ್ಟ್. ಮೂರು ಥರ ಜುಣ್ಕ ಮಾಡ್ತೀನಿ ರೀ ನಾನು. ಇದು ಒಂದು ಭಾಳ ಫೇವ್ರೇಟ್ ನೋಡ್ರಿ ಎಲ್ಲರಿಗಿನೂ ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಅಂತಲ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಫೇಮಸ್ ರೀ ಇದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ ಈ ರೆಸಿಪಿ. ಟೇಸ್ಟ್ ಅಂಕರ್ ಭಾರಿ ಇರ್ತದ ನೋಡ್ರಿ. ಒಂದು ಸಲ ಯಾರು ಮಾಡಿಲ್ಲ ಟ್ರೈ ಮಾಡಿರಿ, ಚೆನ್ನಾಗಿರ್ತದ ನೋಡ್ರಿ. ಜುಣ್ಕನೂ ರೆಡಿ ಆಯ್ತು ನೋಡ್ರಿ. ಚಪಾತಿ ಹಿಟ್ಟನ್ನು ನಾದಿಟ್ಟಿನಿ, ಆಮೇಲೆ ಅನ್ನನೂ ಮಾಡಿದ್ದಾರೆ. ಯಾಕಂದರೆ ಸಾಯಂಕಾಲ ಇವತ್ತು ಕಸ್ಟಮರ್ಸ್ ಬರ್ತಾರೆ ರೀ, ನಿನ್ನಿಂದನೇ ಕಾಲ್ ಮಾಡಿ ಮೊದಲೇ ಹೇಳಿಬಿಟ್ಟಿರ್ತಾರೆ ರೀ. ಹಿಂಗಾಗಿ ಸ್ವಲ್ಪ ಜಲ್ದಿ ಜಲ್ದಿ ಎಲ್ಲ ಮಾಡಿ ಇಟ್ಕೊಂಡು ನೋಡ್ರಿ. ಕಸ್ಟಮರ್ಸ್ ಬಂದರು ನೋಡ್ರಿ ಈಗ.
ಹಾಂ, ನಮ್ದು ಇದೆಯಲ್ಲ ಸರ್, Vismaya Shashi ಅಂತ ಹೊಡೆದ್ರೆ ಬರ್ತಾರೆ. ಒಂಚೂರು ಮೊನ್ನೆ ಪೂರ್ಣಿಮಾ ಸ್ಕೂಲಿಂದ ಇತ್ತು, ಈಗ ಒಂದು 4-5 ದಿನದಿಂದ. ಸರ್ ಯಾವ್ದ್ರಿ ಸೀತೆ ಅಂದ್ರಲ್ಲ ಸರ್, ಬರ್ರಿ. ಹೊಸಾದ್ ಸರ್ ಹೊಲಸಿಟ್ಟಿನಿ ಎಲ್ಲ. ಈಗ ಸಣ್ಣ ಸಣ್ಣ ಹುಡುಗರು ಬರ್ತಾರಲ್ರಿ, ಏನು ಮಾಡಬೇಕು? ಈ ದೊಡ್ಡ ಕೊಟ್ರೆ ಪ್ರಾಬ್ಲಮ್, ಅವು ಎಡವಿ ಬಿದ್ದು ಬಿಡ್ತಾರೆ ಹುಡುಗರು. ಅದಕ್ಕೆ ಬಟ್ಟೆ ತಂದು ಸ್ಟಿಚ್ ಮಾಡ್ಸೀನಿ ರೀ ಇವನ್ನೆಲ್ಲ. ಈಗ ಇದು ಸರ್, ಇದೆ ಸರ್ ಬ್ಲೌಸ್. ನಮ್ಮಲ್ಲಿ ಬಂದರೆ ನೀವು ಮತ್ತೆ ಎಲ್ಲಿ ಹೋಗೋದು ಬೇಕಾಗಿಲ್ಲ ಸರ್, ಎಲ್ಲ ರೆಡಿ.
ಫುಲ್ ಸೀಸನ್ ಐತೆ ತಗೋರಿ.
ಇಲ್ಲ ಸರ್, ಹಮೇಶಾ ಬಿಸ್ನೆಸ್ ಅಲ್ಲಲ್ಲ ರೀ. ಈ ವರ್ಷ ಸ್ವಲ್ಪ ಪರವಾಗಿಲ್ಲ ರೀ. ಈಗ ಒಂದು 3-4 ತಿಂಗಳಿಂದ ವಾರ ವಾರ ಅಲ್ಲ, ನೀವು ಒಂದಿನ ಬರ್ರಿ, 5 ಲಕ್ಷ ವಾಪಸ್ ಕೊಡಿಸ್ಬಿಡ್ರಿ, ಪುಣ್ಯ ಬರ್ತದೆ ನಿಮ್ಗೆ ಇದು ಹಾಕಿದ್ದು.
5 ಲಕ್ಷ ಒಂದು ಸೀಸನ್ ದುಡ್ಡು.
ಅಯ್ಯ, ನಿಮ್ಮ ಬಾಯಾರಿಕೆಲಿಂದ ಹಂಗೆ ಆಗ್ಲಿ ಸರ್. ಸರ್ ಹಂಗ ಆಯ್ತಂದ್ರೆ ನಿಮ್ಮ ಹುಡುಗರಿಗೆ ಫ್ರೀ ಬಟ್ಟೆ ವಾಪಸ್, ನಮ್ ದುಡ್ಡು ಬಂತಂದ್ರೆ ಫ್ರೀ ಬಟ್ಟೆ.
ಖಂಡಿತ ಆಗತ್ತೆ.
ಆಗ್ಲಿ ಸರ್, ಆಗ್ಲಿ.
ಒಮ್ಮೆ
ಬಾ ಅಕ್ಷತ, ಯಾವ್ದು ಬೇಕು ನೋಡು.
ನಮ್ಗೆ ಕೊಡಿ.
ಅದೇನು ಆನ್ ಉಂಟಾ? ಆನ್ ಉಂಟಾ? ಹಾ, ಇಲ್ಲ.
ಫಸ್ಟ್ ಕೃಷ್ಣ ಒಂದು ಕೊಡಿ.
ಸ್ವಲ್ಪ ಕಸ್ಟಮರ್ಸ್ ಎಲ್ಲ ವಿಡಿಯೋ ಹಾಕ್ಬೇಕು, ಮತ್ತೆ ಬರೇ ಫ್ಯಾನ್ಸಿ ಡ್ರೆಸ್ ಅಂದ್ರೆ.
ಬಂದಿವ್ಲೇ ಒಂದು.
ಚೀಸ್ ಮನ್ಪು ಚೀಸ್.
ಚೀಸ್ ನಂದು.
ಹೆಸರೇನು?
ಪುದರ್ ಪನ್.
ಇರ್ನ ಪುದರ್ದದು ಪನ್ನ.
ಹೆಸರು? What is your name?
My name is Atharva.
ಯಾವ ಡ್ರೆಸ್ ಬೇಕು ನಿನಗೆ?
ಗಟ್ಟಿ ಬನ್ನ.
ಜೋರು ಹೇಳ್ಬೇಕು.
ಈ ಅಲ್ಪ ಮೈ ಕಡೆ ಎಂಚ ಪನ್ ಪಂಚ ಪನ್.
ಹಾ? ಅಯ್ಯೋ. ಜೋರು ಹೇಳ್ಬೇಕು, ಕೇಳ್ಸಂಗಿಲ್ಲ ಅದು.
ಬೇಗ.
ವಿಡಿಯೋದಾಗ ಬರಲ್ಲ, ವಿಡಿಯೋದಾಗ ಬರಲ್ಲ, ಜೋರು ಹೇಳ್ಬೇಕು.
ಹ್ಮ್.
ಹಾ?
ಅದು
ಕೃಷ್ಣ, ವೆರಿ ಗುಡ್.
ಮಾಡಿ ಐತಿ ಒಂದು.
ಹಾ.
ಸಬ್ಸ್ಕ್ರೈಬ್.
ಹರ್ಷಕುಮಾರ್, ಯಾವ ಡ್ರೆಸ್?
ರಾವಣ.
ರಾವಣ, very good.
ಫಂಕ್ಷನಿಗೆ ಹೊಂಟ ರೆಡಿಯಾಗಿ.
ಸುಮ್ಮನೆ ಮಾತಾಡಲ್ಲ, ಇಲ್ಲರೆ ಬೊಬ್ಬೆ ಹಿಡಿತಾನೆ.
ರೀ, ಈ ಸತಿ ವಿಡಿಯೋ ಮಾಡಿರಿ, ಶಾರ್ಟ್ ವಿಡಿಯೋದಾಗ ಹಾಕ್ತೀನಿ.
ಏನು?
ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಿಂದು ವಿಡಿಯೋ 1 ನಿಮಿಷದ ವಿಡಿಯೋ ಮಾಡಿ ಕಳಿಸ್ಬೇಕು.
ಓಕೆ.
ಹ್ಞೂ, ಅಲ್ಲ, ಮತ್ತೆ ಯಾರನ್ನ ರೆಡಿ ಮಾಡ್ತಾರಲ್ಲ ಅವ್ರಿಗೆ ಅನುಕೂಲ ಆಗುತ್ತಾ.
ಹೌದು.
ನಾವು ಒಂದೊಂದು ಒಬ್ಬೊಬ್ರದ್ದು ಅಪ್ಲೋಡ್ ಮಾಡ್ಕೊತ ಹೋದ್ರೆ ಹೆಂಗೆ ಮಾಡ್ಬೇಕ್ರಿ ಅಂತಾರಲ್ಲ, ಆ ವಿಡಿಯೋ ಕಳಿಸ್ಬಿಟ್ರೆ ನೋಡ್ಕೊಂತಾರ ಅವರು.
ಹಾಂ, ಹೌದೌದು
ಅದಕ್ಕಂತ ಯೂಸ್ ಆಗುತ್ತೆ ಇನ್ನೊಬ್ರಿಗೆ ಅಂತ.
ಹೌದು.
ಈಗ ಅವರು ಬಂದಿದ್ರು ನೋಡಿ ಪೊಲೀಸ್, ನಮ್ಗೆ ಗೊತ್ತಿಲ್ಲ ರೀ ಅಂತಾರೆ ಅವರು. ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕ್ರಿ ಕಿರೀಟ. ಹಾಂ ಹಾಂ, ಕಿರೀಟ
ಹ್ಞೂ, ಹೌದು.
ಅಭಿನವ್ ಲಕ್ಷ್ಮಣ್.
ಒಂಚೂರು ಹಿಂದಕ್ಕೆ.
ಉಂಟು.
ಅತ್ತಿ ಅಕ್ಕ.
ಇಲ್ಲ ಪೀರ
ಬಲ್ಲದೆ ಲಕ್ಕದೆ.
ಲಕ್ಷ್ಮಣ.
ಏ,
ಸಿಟ್ಟಾಗ್ತಾರೆ ಈಗ ಜಲ್ದಿ.
ಹೌದು.
ಇಂದ ಇಂದು ಪತ್ತೊನ್
ಅಲ್ಲ, ಅದೆಲ್ಲ ರೆಡಿ ಮಾಡುವಾಗ ಇಬ್ರು ಬೇಕೇ.
ಹೌದ್ರಿ.
ಹಾ,
ಹ್ಞೂ,
ತುಕೋ ಸರಿಯಾಯಿಜಿ.
ಒಂದು ಬತ್ತೊಂದು ಕಿರೀಟ ಬತ್ತೊಂದು.
ಹಾಂ, ಬಡಿತದ. ಟೈಟ್ ಮಾಡಿರಿ ಫಸ್ಟ್ ಅದನ್ನು.
ಹಾ. ಅತ್ತು.
3 ಗಂಟೆಗೆ ರೆಡಿ ಆವಡು ಗೊತ್ತೊಂದು.
ಹಾ, 3 ಗಂಟೆ.
ಮೂಜು
ಹ್ಞೂ
ಇವನ ಹತ್ರ ತುಳು ಕಲಿತೀನಪ್ಪ ನಾನು.
ಹ್ಞೂ ಹಾಂ,
ಹಾಂ, ತುಳು ಕಲಿಸ್ತಿದ್ದೆ ನನ್ಗ.
ಅದಿಲ್ಲ.
ಅವನಿಗೆ ರೆಡಿ ಮಾಡಕ್ಕೆ ಹೋಗಿ ನೀವು ಮತ್ತೆ.
ಹ್ಞೂ,
ಹಾಂ, ಸರಿಗಾಯ್ತು ಬಿಡ್ರಿ ಈಗ. ಏ ಹೈಟೆಕ್ ಆಯ್ದ ಬಾ, ಏ ಭಾರಿ ಆಯ್ತು ರೀ. ಹಾಂ, ಹೈಟೆಕ್ ರಾವಣ
ಅದೇ ನಾನು ಹೇಳೋದು. ಹ್ಞೂ, ಪೋ ನಡಪ ಒಂಚೂರು.
ರಾವಣ.
ಪೋ ಒಂಚೂರು ನಡಪ ಮಾರ್ರೆ ಒಂಚೂರು.
ಒಲ್ಪ ಎಂಚ ಎಂಚ ನಡಪೇರ ಹಾಪುಂಡೆ ಇಂಚ ಇಂಚ
ಹಾಂ, ಸ್ವಲ್ಪ
ಹಾಂ, ಪೋ.
ನಡಪೇರ.
ನಡಿಯಪ್ಪ, ಸ್ವಲ್ಪ ಮುಂದಕ್ಕ ನಾವು.
ಸೈಡ್, ಹಾಂ, ಸೈಡ್ ಸೈಡ್.
ಸ್ವಲ್ಪ ಮುಂದೆ ಮುಂದೆ.
ಮುಂದೆ. ಹಾಂ, ಟರ್ನ್ ಅಲ್ಲ, ಟರ್ನ್ ಇಂಕ್ಲೇ ಟರ್ನ್ ಅಲ್ಲ.
ತಡಿ
ಎಂಚಿತುಲ್ಲ ನಮನ.
ಇಂಚುದಿಲ್ಲ, ಫ್ರಂಟ್
ಈಗ ಹಿಡ್ಕೋಬೇಕು ನಿನ್ನ ಕೈ. ಸ್ವಲ್ಪ ಕೆಳಗಿಳಿ, ಮುಂದೆ ನೋಡು, ಕೆಳಗಿಳಿ. ಹ್ಞೂ, ವೆರಿ ಗುಡ್. ಹಾಂ, ಸ್ವಲ್ಪ ಒಳಪ್ಪ ತೋರಿಸು.
ತಿರ್ಗು.
ಸ್ವಲ್ಪ ಎಲ್ಲ ಹುಡುಗರಿಗೆ ಆವಾಜ್ ಹಾಕ್ಬಿಡು. 10 ತಲೆ.
ಮನ್ಪು ಇಂಚ, ಮನ್ಪು ಇಂಚಿ.
ಹಾಂ ಹಾಂ, ವೆರಿ ಗುಡ್. ಏನ್ರಿ ಭಾರಿ ಆಗ್ಯಾನಲ್ರಿ ತಾ.
ಪಾರ್ವತಿಯವ್ರು ಬಂದಾರ ನೋಡ್ರಿ, ಕೆಲಸ ಸ್ಟಾರ್ಟ್ ಮಾಡ್ಯಾರ. ನಾನು ಕೆಳಗೆ ಬರೋಷ್ಟ್ಗೆನ.
ಏ ಪುದೀನ ಹೇಳ್ಬೇಕು ನೀವು ಏನು ಮಾಡಿರಿ ನಾ ಇರ್ಲಾರ್ದಾಗ ಅಂತ.
ಪುದೀನ ರೈಸ್ ಅಕ್ಕ.
ಪುದೀನ ರೈಸಾ? ನಾನು ಎಲ್ಲ ರೆಡಿ ಇಟ್ಕೊಂಡು ಕುಂತಿದ್ದೆ, ಕಸ್ಟಮರ್ಸ್ ಬಂದ್ರೆ ಏನು ಮಾಡ್ಬೇಕು ಮತ್ತೆ?
ಮಾಡ್ತೀನಕ್ಕ.
ಅದಕ್ಕೆ ಮತ್ತೆ ಫೋನ್ ಮಾಡಿದೆ ನಾನೇ ವಿಸ್ಮಯಾಗ, ಆಂಟಿ ಬಂದಿದ್ರೆ ಹೇಳಮ್ಮ ಅಂತಂದ.
మీరు ఇక్కడ పెట్టుకుంటే కదా చేస్తుంది.
ಅಲ್ಲ, ತೋರಿಸಿದ್ರೆ ಆಗ್ತಿತ್ತು, ಇನ್ನೊಂದ್ಸಲ ತೋರ್ಸಮ್ಮ ನಾಳೆ ನಾಡ್ದಾನೆ ಯಾವಾಗಲಾದ್ರೂ. ಪೇಸ್ಟ್ ಮಾಡಿ ಹಾಕಿರಾ?
ಹ್ಞೂ.
ಹಾಂ, ಎಲ್ಲ ಕ್ಲೀನ್ ಎಲ್ಲ ಒರೆಸಿ ಎಲ್ಲ ಮಾಡಿಟ್ಟು.
ನಾನು ಮಾಡ್ತೀನಿ ನೋಡಿ.
ಇನ್ನೂ ಒಂದಿಬ್ರು ಬರಾರಿದ್ರು. ಈಗ ನಾಳೆ ಸ್ವಲ್ಪ ಹಾಲಿಡೇ ಐತಲ್ಲ ಸ್ಕೂಲು.
అక్క, ఇది అవ్వక నూనె అవ్వక.
ಹ್ಮ್ ಅವ್ರಿಗೆ ಹೌದ್ರಿ, ಗೊತ್ತಾಯ್ತಾ ನಿಮ್ಗೆ? ಕರಿಬೇವು,
ಅಲ್ಲಿ.
ನಿಂಬೆಹಣ್ಣು ಇಟ್ಟಿನಿ. ಚವಳೆಕಾಯಿ ಮಾಡ್ತೀನಂದೆ, ವಿಸ್ಮಯ ತಿನ್ನಂಗಿಲ್ಲ ನಾನು, ಅದಕ್ಕೆ ಜುಣಕ ಮಾಡಿದೆ. ಒಂದು ಇದು ಎರಡು ಪೀಸ್ ತೊಗೊಂಡೋಗ್ರಿ ಜುಣಕ.
నీళ్ళక
ಅಲ್ಲ, ಟೇಸ್ಟ್ ನೋಡ್ರಿ, ಗೊತ್ತಾಗತ್ತೆ ನಿಮ್ಗೆ. ಜಾಸ್ತಿ ಕೊಡಲ್ಲ, ಎರಡು ಪೀಸ್ ಒಯ್ರಿ ನೀವು. ಟೇಸ್ಟ್ ನಿಮ್ಗೆ ಗೊತ್ತಾಗ್ತದೆ ಹೆಂಗೆ ಇರ್ತದಂತ. ಎರಡು ಪೀಸ್ ಕೈ ತಗೊಂಡು.
మూడే మిరపకాయలు వేసినాం.
ಸಾಕು ಸಾಕು. ಹೌದು, ಈ ಗ್ರೀನ್ ಇತ್ತಂದ್ರೆ ಭಾಳ ಖಾರ ಇರ್ತದ ಅದು.
నేను అదే అంటే బ్లాక్ ఉన్నవి ఫుల్ కారం ఉంటాయి అక్క.
ಖಾರ ಇರ್ತದ. ನಾನು ಅದಕ್ಕೆ ಇದಕ್ಕೆ ನಾಲ್ಕೇ ಹಾಕ್ತೀನಿ.
పుదీనా చాలా తక్కువ వేసినావు అక్క.
ಐತಲ್ಲ ಪುದೀನ ಜಗ್ಗಿ ಐತೆ.
నాకన్నా మీరు అంతే తింటారేమో అట్లా.
ಅಯ್ಯೋ ಬೇಡ, ಸ್ವಲ್ಪ ಅನ್ನಲ್ಲ ರೀ. ಜಾಸ್ತಿ ಪುದೀನ ಆದ್ರೆ ಮತ್ತೆ ವಿಷ ಆಗ್ತದ, ವಿಷ ಆಗ್ತದೇನಂತ ನನಗ.
మసాలా.
ಅಲ್ಲ, ಕ್ವಾಂಟಿಟಿ ಅನ್ನ ಜಾಸ್ತಿ.
ನೋಡ್ರಿ ಪಾಪ ತಾವೇ ಪುದೀನ ರೈಸ್ ಮಾಡಿಬಿಟ್ಟಾರ. ನಾನು ಬೆಳಗ್ಗೆ ಹೇಳಿರ್ತೀನಲ್ರಿ ಸಾಯಂಕಾಲ ಏನು ಮಾಡ್ತೀನಿ ಅಂತಂದು. ಎಲ್ಲ ರೆಡಿ ಇಟ್ಟಿದ್ದೆ ರೀ. ಪುದೀನ, ಕೊತ್ತಂಬರಿ, ಕರಿಬೇವು ಎಲ್ಲ ತೊಳೆದು ಅನ್ನನೂ ಎಲ್ಲ ಮಾಡಿಟ್ಟಿದ್ದೆ ರೀ. ಅವ್ರು ಹೇಳಿದ್ನೆಲ್ಲ ರೀ, ಪಾಪ ಬೆಳಗ್ಗೆ ಹೇಳಿದ್ದಕ್ಕೆ ಸಲುವಾಗಿ ಮಾಡಿ ಇಟ್ಬಿಟ್ಟಾರ ನೋಡ್ರಿ. ಅವ್ರಿಗೆ ನಾವು ಹೇಳೋದೇ ಬೇಕಾಗಿಲ್ಲ ನೋಡ್ರಿ, ತಾವೇ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರೆ ನೋಡ್ರಿ ಪಾರ್ವತಿ. Thanks ರೀ ಪಾರ್ವತಿ. ಸಾಯಂಕಾಲ ನೋಡ್ರಿ ನಂಗೆ ಹಿಂಗೆ ಕಸ್ಟಮರ್ ಬಂದರೆ ಒಂದೊಂದು ಸತಿ ಪ್ರಾಬ್ಲಮ್ ಆಗ್ತದೆ ರೀ ಅಡುಗೆ ಮಾಡೋಕೆ. ಇವಾಗ ಏನು ಚಿಂತಿಲ್ಲ ರೀ, ಪಾರ್ವತಿ ಅವ್ರು ಇದ್ದಾರಲ್ಲ.
ನೀವು ಯಾವಾಗ ಶನಿವಾರ ಅಂದ್ರಲ್ಲ ಊರಿಗೆ? ಗ್ಯಾರಂಟಿ? ನಾನ್ ಗ್ಯಾರಂಟಿ,
నాన్నగారేటి.
ನಾನು ಗ್ಯಾರಂಟಿಯಾ? ಇವತ್ತೇನಮ್ಮ ಸ್ಪೆಷಲ್? ನಿಮ್ಮ ರೆಸ್ಟೋರೆಂಟ್ ಸ್ಪೆಷಲ್ ಇವತ್ತು ಚಿಕ್ಕಡಗಾಯ?
అక్క, చిక్కుడుగా ಮಾಡಿವಿ. ಕ್ಯಾಬೇಜು.
ಹ್ಮ್ ಹ್ಮ್ ಹ್ಮ್
మళ్ళా సప్పని ಬೇಳೆ.
ಹೌದಾ?
ಸಾಂಬಾರು.
ಸಪ್ಪನ್ ಬೇಳೆಗ ಇದು ಬೆಳ್ಳುಳ್ಳಿ ಪುಡಿ ಎಲ್ಲ ಹಾಕ್ಬೇಕು ನೀವು.
ಹ್ಞೂ.
ಅವ್ರಿಗೆ ಹೇಳ್ರಿ ಮೇಡಮ್ಗ, ಗಾರ್ಲಿಕ್ ಪೌಡ್ರು ಚಟ್ನಿ ಪುಡಿ ಮಾಡ್ತೀವಿ ಅಂತ ಹೇಳ್ರಿ.
ಮಾಡೇನೆ.
ಬೆಳ್ಳುಳ್ಳಿ ಪುಡಿ ಮಾಡಿ.
ಫ್ರಿಜ್ పెట్టారు బాక్స్లో.
ಹೌದಾ? ಹಾಂ, ಅದೇ ಅದು ಹಾಕ್ಬೇಕು, ಚಲೋ ಇರ್ತದ.
ಅಕ್ಕ, ಬಾರುಂಡೆ ತೆಗಿತೀನಿ ಬಿಡು ಅಕ್ಕ.
ಇರ್ಲಿ ಇರ್ಲಿ ಇರ್ಲಿ, ನನಗ ಸುಮ್ಮನೆ ನಿಂದ್ರಕ್ಕೆ ಆಗಂಗಿಲ್ಲ. ಮಾಡಿ ಕೆಲಸ ಏನಾಗ್ತಿ?
ಲೆಮನ್ తర్వాత పిండుకుంటారు అక్క, ఇప్పుడే పిండాలా?
ಹ್ಞೂ, ಹಿಂಡಿ ಬಿಡ್ರಿ, ಹಿಂಡಿ ಇಟ್ಬಿಟ್ರೆ ಆಯ್ತು. ಮತ್ತೆ ನೆನಪು ಇವು ಅವು ಹಿಂಡ್ಕೊಳಂಗಿಲ್ಲ ಅವರು. ನಾವೇ ಹಿಂಡಿದ್ರೆ ಮಾತ್ರ ಹಿಂಡ್ಕೊಂತಾರ ಅವರು ನಿಂಬೆಹಣ್ಣು. ಏ ಹೋಗ್ಲಿ ಬಿಡಮ್ಮ ಅಂತಾರೆ, ಮತ್ತೆ ಅದಕ್ಕೂ ಬೇಜಾರು. ಅದಕ್ಕೆ ನಾನು ಫಸ್ಟೇ ಕಟ್ ಮಾಡಿರ್ತೀನಲ್ಲ, ಲಾಸ್ಟ್ ಗ್ಯಾಸ್ ಆಫ್ ಮಾಡೋ ಮುಂದೆ ಬೇಸೆ ಹಿಂಡಿ ಇಟ್ಬಿಡ್ತೀನಿ. ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡಿದೆ. ಹುರಿದ್ರೆ, ಹುರಿದು ಮಿಕ್ಸಿಗೆ ಹಾಕಿದ್ರೆ ಹಸಿದು ಹಾಕೊಂಡ್ರೆ?
ಮಿಕ್ಸಿಗೆ.
ಹುರಿದು ಅದೇ ಮೆಣಸಿನ್ಕಾಯಿ ಅದು ಹಂಗೆ ಹಸಿದೆ.
ಹುರಿದಿಲ್ಲ ಅಷ್ಟು.
ಇದ್ರೆ ಎಣ್ಣೆಲಿ ಹುರ್ಕೊಂಡಿದೆ.
ನೋಡಕ್ಕ.
సాల్ట్ తక్కువ.
ಹ್ಞೂ, ಉಪ್ಪು ಕಡಿಮೆ ಆಗ್ಯದ.
వేసుకుంటారు, తక్కువ పడుతుంది.
ಇಲ್ಲ ಇಲ್ಲ, ಕಡಿಮೆನೇ ಇರ್ಬೇಕ್ರಿ. ಕಡಿಮೆ ಇದ್ದು ಆಮೇಲೆ ಬೇಕಿದ್ರೆ ಹೆಚ್ಚಿಗೆ ಹಾಕೋಬೋದು.
పుదీనా కొంచెం ఇంకా పడింటే బాగుంటుంది.
ಇನ್ನೂ ಒಬ್ರು ಬರೋರಿದ್ದಾರೆ ಈಗ, ಅವ್ರದ್ದು ಡ್ರೆಸ್ ಕೆಳಗೆ ತೊಗೊಂಡು ಬಂದೀನಿ. ಮತ್ತೆ ಸುಮ್ಮನೆ ವೇಟ್ ಮಾಡ್ಕೊಂತ ಎಲ್ಲೇ ಕೂಡ್ಬೇಕ್ರಿ ಮೇಲೆ, ಬ್ಯಾಸರ ಬರ್ತದ ಒಬ್ಬಾಕಿ. ಕಸ್ಟಮರು ಬರ್ತಾ ಇದ್ರೆ ಟೈಮ್ ಪಾಸ್ ಆಗ್ತದ, ವೇಟ್ ಮಾಡೋದಂದ್ರೆ ಆಗಲ್ಲಪ್ಪ ನಂಗೆ.
ఇప్పుడేముందక్క?
ಅಯ್ಯೋ, ಫ್ಯಾನ್ಸಿ ಡ್ರೆಸ್ ಹಂಗೆ ಇರ್ತಾವ. ನಾಳೆ ಕೃಷ್ಣ ಗುಡಿಯಲ್ಲಿ ಇದೆ ಅಂತ ನೋಡಿ ಮಧ್ಯಾಹ್ನ.
బాగుందో బాగాలేదో.
ಹ್ಞೂ, ಸಣ್ಣ ಸಣ್ಣವೆಲ್ಲ ಇಲ್ಲೇ ತೊಳ್ಕೊಂಡ್ಬಿಡ್ತೀನಿ ನಾನು, ಬೇಜಾರಾಗ್ಬಾರ್ದು ಯಾರಿಗೆ. ಆಯ್ತು ಸ್ವಲ್ಪ ಈಗ ಇದು ಒಯ್ರಿ ಡಬ್ಬ.
ఉన్నీలేక.
ಏ, ಇರ್ಲಿ ಇರ್ಲಿ, ತಗೊಳ್ರಿ. ಏನು ಟೇಸ್ಟ್ ಟೇಸ್ಟ್ ನೋಡ್ದಂಗೆ ಅಷ್ಟೇ.
పోనాక.
ಹ್ಞೂ.
ಇವತ್ತು ನೋಡ್ರಿ ರಾತ್ರಿ ಊಟಕ್ಕೆ ಚಪಾತಿ ಜೊತೆಗೆ ನೋಡ್ರಿ ಇದು ಜುಣಕಾಯಿ ತೋರಿಸಿದ್ನಲ್ರಿ ಅವಾಗ, ಅದೇ ಜುಣಕ ರೀ. ಆಮೇಲೆ ಪುದೀನ ರೈಸ್ ನೋಡ್ರಿ, ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ ಈ ಪುದೀನ ರೈಸ್, ಚೆನ್ನಾಗಿ ಮಾಡಿದರು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ.
ಡುಗ್ಗು ಎಚ್ಚರ ಇದ್ದಿದ್ಯಾ?